ಬಿಜೆಪಿಯವರ ಕ್ಷುಲ್ಲಕ ಮಾತುಗಳಿಗೆ ನಾನು ಆನ್ಸರ್ ಮಾಡ್ಲಿಕ್ಕೆ ಹೋಗಲ್ಲ. ಅವ್ರದ್ದು ಯಾವತ್ತೂ ರಾಜಕೀಯನೇ ಆಯ್ತಲ್ಲ. ಯಾವತ್ತಾದ್ರೂ ಬಿಜೆಪಿಯವ್ರ ಮಾತಲ್ಲಿ ಒಳ್ಳೆ ಮಾತು ಬಂದಿದ್ಯಾ ಜೀವನದಲ್ಲಿ? 5 ಯೋಜನೆಗಳನ್ನೇ ಕೆಟ್ಟ ಯೋಜನೆಗಳು ಅಂತ ಹೇಳಿದಂತಹ ಸಮಾಜ ವಿರೋಧಿ ಚಟುವಟಿಕೆ ಮಾಡುವಂಥವ್ರು ಬಿಜೆಪಿಯವರು. ಅವರಿಗೆ ಸಾಮಾಜಿಕವಾಗಿ ನಮ್ಮ ಜನಗಳ ಬಗ್ಗೆ ಒಳ್ಳೆ ಕಳಕಳಿ ಇದೆಯಾ? ಯಾವತ್ತು ಸ್ವಾರ್ಥಕ್ಕಾಗಿ ರಾಜಕಾರಣವನ್ನ ಬಳಸ್ಕೊಂತಂಥವ್ರು ಬಿಜೆಪಿಯವರು, ಈ ಜೆಡಿಎಸ್. ಇವರಿಗೆ ನಮ್ಮ ಬಗ್ಗೆ ಮಾತಾಡುವಂತಹ ನೈತಿಕತೆ ಯಾವತ್ತೂ ಕಳ್ಕೊಬಿಟ್ಟಿದ್ದಾರೆ. ನಮ್ಮ ಸರ್ಕಾರ ಜನಗಳ ಪರವಾಗಿರುವಂಥದ್ದು, ಕಾಂಗ್ರೆಸ್ ಸರ್ಕಾರ ಮಹಿಳೆಯರ ಪರವಾಗಿರುವಂಥದ್ದು, ಕಾಂಗ್ರೆಸ್ ಸರ್ಕಾರ. ಕೋಲಾರ ಜಿಲ್ಲೆಯಲ್ಲಿ ಸಾಕಷ್ಟು ಮಳೆ ಆಗಿದೆ. ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಿಂದ ನಿಮಗೇನೆ ಗೊತ್ತು, ಎಲ್ಲ ಕೆರೆಗಳು ತುಂಬಿಕೊಂಡವೆ. ಮುಂಚೆ 1300 ಅಡಿ 1400 ಅಡಿ ಬೋರ್ವೆಲ್ ಹಾಕಿದ್ರು 2000 ಅಡಿನ, ಈಗ 300 ಅಡಿ 400 ಅಡಿಗೆನೆ ನೀರು ಬರುವಂಥದ್ದು. ಇದು ಕಾಂಗ್ರೆಸ್ ಸರ್ಕಾರದ ಕೊಡುಗೆ. ಹಿಂದಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಆವಾಗ ಮುಖ್ಯಮಂತ್ರಿಗಳಾಗಿದ್ದಂತಹ ಕೊಟ್ಟಂತ ಯೋಜನೆಯಿಂದ ಇವತ್ತು ಎಲ್ಲ ಕೆರೆಗಳಾಗಿದೆ. ಆಗ ಉತ್ತಮವಾದ ಮಳೆ ಇದೆ. ನಮಗೇನು ಕುಡಿಯುವ ನೀರು ನೀವೇ ನೋಡಿದ್ರಿ, ಯಾವ ಊರಲ್ಲೂ ಸಹ ಸಮಸ್ಯೆ ಆಗಿಲ್ಲ. ನಾನೇ ಸುಮಾರು 7 ಕೋಟಿ ರೂಪಾಯಿ ದುಡ್ಡುಗಳನ್ನು ಮೀಸಲಿಟ್ಟಿದ್ದೆ. ಎಲ್ಲಿ ನೀರು ಬೇಕೋ ಅಲ್ಲಿ ಕೊಡಿ ಅಂತ DC ಮತ್ತೆ CEO ಹೇಳಿದ್ದೆ. ಮಳೆ ಕಡಿಮೆ ಆದ್ರೂ ನಮಗೇನು ತೊಂದರೆ ಇಲ್ಲ, ಕೆರೆಗಳಲ್ಲಿ ನೀರು ಸಾಕಷ್ಟಿದೆ. ಕುಡಿಯೋ ನೀರಿಗಂತೂ ಏನು ಸಮಸ್ಯೆ ಇಲ್ಲ. ಮಾನ್ಸೂನ್ ಈಗ ಸ್ಟಾರ್ಟ್ ಆಗಿದೆ. ಮುಂದಿನ ದಿವಸಗಳಲ್ಲಿ ಇನ್ನೂ ಒಳ್ಳೆ ಮಳೆ ಆಗುವಂತ ನಿರೀಕ್ಷೆ.
ಸರ್, ಬರ ಪರಿಹಾರ ಕೆಲವರು ಸಿಕ್ಕಿಲ್ಲ ಅಂತೇಳಿ ಬಿಜೆಪಿ ಆರೋಪ ಮಾಡ್ತೀವಿ ಸರ್. ಏನು ಸರ್, ರಾಜ್ಯ ಸರ್ಕಾರ
ಯಾರಿಗೆ ಸಿಗ್ಲಿಲ್ಲ? ದಯವಿಟ್ಟು ಬಿಜೆಪಿಯವರು ಸುಳ್ಳು ಆರೋಪಗಳನ್ನ ಮಾಡೋದು ನಿಲ್ಲಿಸ್ಬೇಕು. ಇಡೀ ರಾಜ್ಯದಲ್ಲಿ ಯಾರ್ಯಾರು ಅಪ್ಲಿಕೇಶನ್ ಹಾಕಿದೆ, ಯಾರ್ಯಾರ ನಂಬರು, ಅವ್ರದ್ದು ಅಡ್ರೆಸ್ಸು ಮತ್ತೆ ನಮ್ಮ ರೈತ ಬಂಧುಗಳ ಅಕೌಂಟ್ಸು ಕರೆಕ್ಟ್ ಆಗಿದೆ, ಏನೇನು ನಮ್ಮ ಸರ್ವೆ ರಿಪೋರ್ಟ್ ಏನು ಹೇಳಿದೆ ಆ ರಿಪೋರ್ಟ್ ಆದವ್ರಿಗೆ ಪ್ರತಿಯೊಬ್ಬರಿಗೂ ಬೆಳೆ ಪರಿಹಾರ ಸಿಕ್ಕಿದೆ. ಸುಮ್ಮನೆ ಬಿಜೆಪಿಯವರ ಕ್ಷುಲ್ಲಕ ಮಾತುಗಳಿಗೆ ನಾನು ಆನ್ಸರ್ ಮಾಡ್ಲಿಕ್ಕೆ ಹೋಗಲ್ಲ. ಅವ್ರದ್ದು ಯಾವತ್ತೂ ರಾಜಕೀಯನೇ ಆಯ್ತಲ್ಲ. ಯಾವತ್ತಾದ್ರೂ ಬಿಜೆಪಿಯವ್ರ ಮಾತಲ್ಲಿ ಒಳ್ಳೆ ಮಾತು ಬಂದಿದ್ಯಾ ಜೀವನದಲ್ಲಿ? 5 ಯೋಜನೆಗಳನ್ನೇ ಕೆಟ್ಟ ಯೋಜನೆಗಳು ಅಂತ ಹೇಳಿದಂತಹ ಸಮಾಜ ವಿರೋಧಿ ಚಟುವಟಿಕೆ ಮಾಡುವಂಥವ್ರು ಬಿಜೆಪಿಯವರು. ಅವರಿಗೆ ಸಾಮಾಜಿಕವಾಗಿ ನಮ್ಮ ಜನಗಳ ಬಗ್ಗೆ ಒಳ್ಳೆ ಕಳಕಳಿ ಇದೆಯಾ? ಯಾವತ್ತು ಸ್ವಾರ್ಥಕ್ಕಾಗಿ ರಾಜಕಾರಣವನ್ನ ಬಳಸ್ಕೊಂತಂಥವ್ರು ಬಿಜೆಪಿಯವರು, ಈ ಜೆಡಿಎಸ್. ಇವರಿಗೆ ನಮ್ಮ ಬಗ್ಗೆ ಮಾತಾಡುವಂತಹ ನೈತಿಕತೆ ಯಾವತ್ತೂ ಕಳ್ಕೊಬಿಟ್ಟಿದ್ದಾರೆ. ನಮ್ಮ ಸರ್ಕಾರ ಜನಗಳ ಪರವಾಗಿರುವಂಥದ್ದು, ಕಾಂಗ್ರೆಸ್ ಸರ್ಕಾರ ಮಹಿಳೆಯರ ಪರವಾಗಿರುವಂಥದ್ದು, ಕಾಂಗ್ರೆಸ್ ಸರ್ಕಾರ ಕ್ಯಾಂಡಿಡೇಟ್ MLC ಆಗ್ಲಿಕ್ಕೆ ನೀವು ಹೇಳ್ತಾ ಇರೋದು ವೋಟೆಡ್ ಬೈ MLAs ಅಲ್ವಾ? ವಿಧಾನಸಭೆಯಿಂದ ನಡೆಯುವಂಥ ಚುನಾವಣೆಗೆ ರಮೇಶ್ ಕುಮಾರ್ ಸಾಹೇಬರು ಉತ್ತಮವಾದ ಆಯ್ಕೆ.
ಸಭೆಯನ್ನು ವಿಧಾನ ಪರಿಷತ್.
ಅವರ ಆಯ್ಕೆಯನ್ನ ನಾವೆಲ್ಲರೂ, ನಾವ್ ಯಾರು ಇಲ್ಲಿ ಕೂತಿದ್ದೀವಿ ನಾವೆಲ್ಲರೂ ಸಮರ್ಥನೆ ಮಾಡ್ಕೊತೀವಿ. ನಾವು ಎಲ್ಲ ಜೊತೆಲಿ ಹೋಗ್ತೀವಿ. ನಾವು ಫಸ್ಟ್ ಪ್ರಿಫರೆನ್ಸ್ ಯಾವ್ದಾದ್ರು ಉತ್ತಮವಾದ ರಾಜಕಾರಣಿ ಕೊಟ್ರೆ ಅದು ರಮೇಶ್ ಕುಮಾರ್ ಸಾಹೇಬ್.
ಪೆನ್ ಡ್ರೈವ್ ಹೇಳಿ ಸರ್.
ಇಲ್ಲ ಇದ್ರಲ್ಲಿ
ಕಾಣೆಯಾಗಿದ್ದಾನಂತೆ.
ಸರ್, ಕೆಲವರು ಶ್ರೀನಿವಾಸ ಗೌಡರಿಗೆ MLC ಸ್ಥಾನ ಕೊಡಬೇಕು ಅಂತ ಒಂದು ಪ್ರಸ್ತಾಪ ಇತ್ತು ಸಿಎಂ.
ಶ್ರೀನಿವಾಸ್ ಗೌಡ್ರು ಕೇಳುವಂತ ಅವ್ರಿಗೂ ನೈತಿಕತೆ ಇದೆ. ಯಾಕಂದ್ರೆ ಹಾಲಿ ಸದಸ್ಯರಾಗಿದ್ದಂಥವ್ರು ರಮೇಶ್ ಶ್ರೀನಿವಾಸ್ ಗೌಡ್ರು ಸಾಹೇಬರು ಕೇಳಿದ್ರು ಸಹ ನಮ್ದು ಸಮ್ಮತಿ ಇದೆ. ಅದರಲ್ಲಿ ನೋಟಿಸ್
ಅಲ್ಲ ಸರ್, ಇದರಲ್ಲಿ ಹಿಂದೆ ಏನಾದ್ರು ಗೇಮ್ ಪ್ಲಾನ್ ಇದೆಯಾ? ಯಾಕಂದ್ರೆ ಎರಡು ಬಣಗಳ ಮಧ್ಯೆ ಒಂದು ಕಾಂಪ್ಲಿಕೇಶನ್.
ಯಾವ ಗೇಮ್ ಪ್ಲಾನು ಇಲ್ಲ, ಯಾವ ಗೇಮ್ ಪ್ಲಾನು ಕಾಂಗ್ರೆಸ್ ಅವ್ರಿಗೆ ಗೇಮ್ ಪ್ಲಾನ್ ಮಾಡೋದೇನು ಗೊತ್ತಿಲ್ಲ ಸರ್. ಕಾಂಗ್ರೆಸ್ ಅವರಿಗೆ ನೇರವಾಗಿ ರಾಜಕಾರಣ ಮಾಡೋದು ಗೊತ್ತಿರೋದು. ಕೇಳ್ತಾರೆ, ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ಹೈಕಮಾಂಡ್ ನಿರ್ಧಾರ ಮಾಡಿ ರಮೇಶ್ ಕುಮಾರ್ ಸಾಹೇಬ್ರಿಗಾದ್ರೂ ಕೊಡ್ಲಿ, ಶ್ರೀನಿವಾಸ್ ಗೌಡ್ರಿಗಾದ್ರೂ ಕೊಡ್ಲಿ, ನಾವ್ ಯಾವ್ದಕ್ಕೂ ನಮ್ ಸಮ್ಮತಿ ಇದೆ. ನಾವ್ ಎಲ್ಲರೂ ಖುಷಿ ಖುಷಿಯಾಗಿ ಒಪ್ಕೋತೀವಿ.
ಅಲ್ಲಲ್ಲ, ಬೂತ್ ಏಜೆಂಟ್ಗಳಾಗಕ್ಕೆ ಅರ್ಹತೆ ಇಲ್ದವರು MLC ಕೇಳಕ್ ಹೋಗ್ತಾರೆ. ರಮೇಶ್ ಕುಮಾರ್, ಶ್ರೀನಿವಾಸ್ ಗೌಡ್ರು ಕೇಳಕ್ ಹೋಗ್ತಾರೆ.
ಏನ್ ತಪ್ಪಿಲ್ಲ, ಅದನ್ನೇ ಹೇಳ್ದೆ ಅಣ್ಣ. ಎಲ್ಲರಿಗೂ ಅರ್ಹತೆ ಇದೆ. ರಮೇಶ್ ಕುಮಾರ್ ಸಾಹೇಬ್ರಿಗೂ ಅರ್ಹತೆ ಇದೆ, ನಮ್ ಶ್ರೀನಿವಾಸ್ ಗೌಡ್ರಿಗೂ ಅರ್ಹತೆ ಇದೆ. ಇಬ್ರಲ್ಲಿ ಯಾರಿಗಾದ್ರೂ ಒಬ್ರು ಕೊಟ್ರೆ ನಾವೆಲ್ಲ ಸಂತೋಷವಾಗಿರ್ತೀವಿ. ಇಬ್ರು ಕೊಟ್ರು ಇನ್ನೂ ಖುಷಿ ಆಗೋತೀವಿ.
ಸರ್, ಇನ್ನೊಂದು ವಿಚಾರ, ಪ್ರಜ್ವಲ್ ರೇವಣ್ಣ ಸರ್, ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಇವತ್ತು ಸಿದ್ದರಾಮಯ್ಯ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಇವರು
ಆಡ್ದವ್ರ ಪಾಪ, ಆಡ್ದವ್ರ ಬಾಯಲ್ಲಿ ನಮ್ಗೆ ಯಾಕೆ
ಅಲ್ಲ, ದೇವೇಗೌಡರು
SIT ಈಗಾಗ್ಲೇ ಕಾರ್ಯಾಚರಣೆ ಮಾಡ್ತಾ ಇದೆ. ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಮ ಮುಖ್ಯಮಂತ್ರಿಗಳು 2 ಸರ್ತಿ ಲೆಟರ್ ಬರೆದಿದ್ದಾರೆ, ಹೋಮ್ ಮಿನಿಸ್ಟರ್ ಸಹ ಲೆಟರ್ ಬರೆದಿದ್ದಾರೆ. SIT ಅವರು ನಾನ್ ಬೇಲೆಬಲ್ ಅಫೆನ್ಸಸ್ ಅಂತ ಹೇಳ್ಬಿಟ್ಟು ವಾರೆಂಟ್ ಅಂತಂದ್ರೆ ರೆಡ್ ಕಾರ್ನರ್ ಏನದು red corner notice issue ಮಾಡಿದ್ದಾರೆ.
ರೆಡ್ ಕಾರ್ನರ್ notice ಇವತ್ತೊಂದು ನೋಟಿಸ್ ಕೊಟ್ಟಿದ್ದಾರೆ
ಕೋರ್ಟ್ ಸಹ ವಾರೆಂಟ್ ಕಳಿಸಿದೆ.
ನೋಟಿಸ್.
ಅದ್ರ ಪ್ರಕಾರ ಪಾಪ ನಿನ್ನೆ ದೇವೇಗೌಡರು ಬಹಳ ದೊಡ್ಡ ಮನ್ಸು ಮಾಡಿ ಅವರು ಲೆಟರ್ ಬರೆದಿದ್ದಾರೆ, ಅವ್ರು ಬಂದು ಸರೆಂಡರ್ ಆಗ್ಲಿ ಅಂತ ಹೇಳಿ. ಇಡೀ ರಾಜ್ಯದ ಸರ್ಕಾರಕ್ಕೆ ಸೇರಿರುವಂಥದ್ದು ಉತ್ತಮವಾಗಿ ನಮ್ಮ ಸರ್ಕಾರ ಅವ್ರನ್ನ ಹಿಡಿಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಅದ್ ಮಾಡ್ತಾರೆ. ಸರ್ಕಾರದ ತಂದೆ ಆದ ವ್ಯವಸ್ಥೆಯಲ್ಲಿ ಅವ್ರನ್ನ ತಗೊಬರುವಂಥದ್ದು ಮಾಡ್ತಾರೆ.
ರಾಜ್ಯಗಳಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ಮಾತಾಡ್ತಾ ಇದ್ದಾರೆ.
ಈಗ ನಾನು ಬೇರೆಯವ್ರ ತರ ಬಿಜೆಪಿಯವರ ಮಾತಿಗೆ, ಬಿಜೆಪಿಯವ್ರ ಸರ್ಕಾರದಲ್ಲಿ ಎಷ್ಟು ಕೊಲೆಗಳಾಗ್ತಾ ಇತ್ತು, ಎಷ್ಟು ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು ಎಸಗ್ತಾ ಇತ್ತು ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೆ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಬಹಳಷ್ಟು ಕಮ್ಮಿ ಆಗಿರುವಂತದ್ದು. ಸುಳ್ಳು ಪ್ರಚಾರದಲ್ಲೇ ಬಿಜೆಪಿಯವ್ರದ್ದು ಎತ್ತಿದ ಕೈ.